ಮೋದಿಯಿಂದ ಇಂದು ಮೆಟ್ರೋ ಹಳದಿ ಮಾರ್ಗ ಲೋಕಾರ್ಪಣೆ. ನಾಲ್ಕು ಮೆಟ್ರೋ ನಿಲ್ದಾಣಗಳು ತಾತ್ಕಾಲಿಕ ಬಂದ್. ಎರಡು ಗಂಟೆಗಳ ಕಾಲ ಬಂದ್ ಆಗಲಿದೆ ಮೆಟ್ರೋ ನಿಲ್ದಾಣಗಳು. ಲಾಲ್ಬಾಗು, South End Circle, Jayanagar, R V ರಸ್ತೆ ಮೆಟ್ರೋ ನಿಲ್ದಾಣಗಳು ತಾತ್ಕಾಲಿಕ ಬಂದ್ ಆಗಲಿದೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಸ್ಥಗಿತ ಆಗತ್ತೆ. ಬಸವನಗುಡಿ ಪೊಲೀಸರ ಕೋರಿಕೆ ಮೇರೆಗೆ ಇದನ್ನು ಕ್ಲೋಸ್ ಮಾಡಿದ್ದಾರೆ. ಸೊ ಈ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕಾಗತ್ತೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಹಳದಿ ಮಾರ್ಗ ಲೋಕಾರ್ಪಣೆ ಇರುವಂಥ ಹಿನ್ನೆಲೆಯಲ್ಲಿ ನಾಲ್ಕು ಮೆಟ್ರೋ ನಿಲ್ದಾಣಗಳು ತಾತ್ಕಾಲಿಕವಾಗಿ ಬಂದ್ ಮಾಡೋದಕ್ಕೆ ಸೂಚನೆಯನ್ನು ನೀಡಿರೋದು. ಎರಡು ಗಂಟೆಗಳ ಕಾಲ ಬಂದಾಗತ್ತೆ ಮೆಟ್ರೋ ನಿಲ್ದಾಣಗಳು. ಈ ಕೆಳಗೆ ಹೇಳುವಂಥ ಮೆಟ್ರೋ ನಿಲ್ದಾಣಗಳು, ಅದ್ರ ಬಗ್ಗೆ ನೀವು ಗಮನ ಹರಿಸಬೇಕಾಗತ್ತೆ. ಒಂದು ಲಾಲ್ಬಾಗು, ಇನ್ನೊಂದು ಸೌತ್ ಎಂಡ್ ಸರ್ಕಲ್ಲು, ಮತ್ತೊಂದು ಜಯನಗರ, ಹಾಗೆಯೇ ಆರ್ ವಿ ರಸ್ತೆ ಮೆಟ್ರೋ ನಿಲ್ದಾಣಗಳು ತಾತ್ಕಾಲಿಕ ಬಂದ್ ಮಾಡುವುದಕ್ಕೆ ಸೂಚನೆಯನ್ನು ನೀಡಲಾಗಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಸ್ಥಗಿತ ಆಗತ್ತೆ. ಬಸವನಗುಡಿ ಪೊಲೀಸರು ಇದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಈ ಮೆಟ್ರೋ ನಿಲ್ದಾಣಗಳು ಕ್ಲೋಸ್ ಆಗಿರುತ್ತೆ.